ಓದ್ರಿ, ಎಫೆಸದ ಓದ್ರಿ.
ದೇವರ ಪವಿತ್ರಾತ್ಮನನ್ನು
ದೇವರ ಪವಿತ್ರ ಆತ್ಮನನ್ನು ದುಃಖಪಡಿಸಬೇಡಿರಿ.
ದುಃಖಪಡಿಸಬೇಡಿರಿ.
ಸಾಕು, ಹಲ್ಲೆಲೂಯ. ನಿಮ್ಮೊಳಗಡೆ ಪವಿತ್ರಾತ್ಮ ಇದ್ದಾನೆ, ಪರಿಶುದ್ಧಾತ್ಮನ ಶಕ್ತಿ ಇದೆ. ಇದು ಹೆಂಗ್ ದುಃಖ ಪಡೋ ಅನೇಕರಿಗೆ ಕೊರತೆ ಇಲ್ಲ. ದುಃಖ ಪಡಿಸಬೇಡ್ರಿ ಅಂತ ಅನ್ಕೊಂಡಿದಾರೋ, ಇದು ಹೆಂಗ್ ದುಃಖ ಪಡ್ತತಿ? ನಮ್ಮ ಒಳಗಡೆ ಇರೋ ಆತ್ಮ ಹೆಂಗ್ ದುಃಖ ಪಡ್ತತಿ? ನಮ್ಮ ಒಳಗಡೆ ದೇವರ ಶಕ್ತಿ ಕೊಟ್ಟ ಅದು ಹೆಂಗ್ ದುಃಖ ಪಡುತ್ತೆ ಎಂಬುದನ್ನ ಹೇಳ್ತೇನೆ. ಪವಿತ್ರಾತ್ಮ ವ್ಯಕ್ತಿಯಾಗಿದ್ದಾನೆ. ಆತನು ಹೇಗೆ ದುಃಖ ಪಡುತ್ತಾನೆಂದರೆ ಪೌಲನು ಬರೆದಿದ್ದಾನೆ. ಅದೇ ಅದನ್ನು ಪೇಶದಲ್ಲಿ ಹೇಳಿದ ಹಾಗೆ ಪೌಲು ಬರೆದಿದ್ದಾನೆ, ಪಾಪಗಳ ಮುಖಾಂತರ ಸುಳ್ಳು, ಕೋಪ, ಕಳ್ಳತನ, ಸಾರ್ಥತೆ, ಕೆಟ್ಟ ಮಾತು, ವ್ಯಭಿಚಾರ, ಹಗೆತನ, ಜಾರೋತ್ತ ಇವುಗಳಿಂದ ಪವಿತ್ರಾತ್ಮ ದುಃಖ ಪಡುತ್ತಾನೆ. ನಿಮ್ಮ ಒಳಗಡೆ ಇದ್ದುಕೊಂಡೇ ದುಃಖ ಪಡ್ತಾನೆ. ಅಲ್ಲೆಲೂಯ. ಒಳಗೆ ದೇವರು ಬಂದು ದೇವರಿಗೆ ಇಲ್ಲ ಸಲ್ಲದ ಕಾರ್ಯ ನಾವೆಲ್ಲಿ ಕೂಡ ಮಾಡಬಾರದು. ಸುಳ್ಳು ಹೇಳ್ಬಾರ್ದು, ಕೆಟ್ಟತನ ಮಾಡಬಾರದು, ಒಬ್ಬರ ಮನಸ್ಸನ್ನು ನೋಯಿಸಬಾರದು, ಒಬ್ಬರಿಗೆ ಹಗೆ ಮಾಡಬಾರದು, ಒಬ್ಬರ ವಿರುದ್ಧವಾಗಿ ದೂರ ಸಾಕ್ಷಿ ಹೇಳಬಾರದು, ಪಾಪಗಳ ಮೂಲಕ ನಮ್ಮ ದೇವರು ನಮ್ಮ ಶರೀರವನ್ನು ಕೆಡಿಸಿಕೊಳ್ಳಬಾರದು. ಯಾಕೆಂದರೆ ದೇವರು ಎಚ್ಚರ ಮಾಡುವಾಗ, ದೇವರು ನಮಗೆ ತಿಳಿ ಹೇಳುವಾಗ, ದೇವರು ನಮಗೆ ಒಳ್ಳೆ ಮಾತು ಹೇಳುವಾಗ ನೀವು ಬದಲಾಗಬೇಕು. ಯಾಕೆಂದರೆ ಮುಂದೆ ಸೈತಾನನು ಎಂತ ದೊಡ್ಡ ಅವಘಡ ಇಟ್ಟಿದ್ದಾನೋ, ಯಾವ ದೊಡ್ಡ ವ್ಯಾಧಿ ಇಟ್ಟಿದ್ದಾನೋ ಅದು ನಿಮಗೆ ಗೊತ್ತಿಲ್ಲ, ಅದು ದೇವರಿಗೆ ಗೊತ್ತು. ಲೆಲ್ಲೋಯ. ಅದು ದೇವರಿಗೆ ಗೊತ್ತು, ನಿಮಗೆ ಗೊತ್ತಿಲ್ಲ. ನೋಡ್ರಿ, ಹೆಚ್ಚಾಗಿ ಏನಾಗುತ್ತೆ? ಶುಗರ್ ತಿಂದ್ರೆ ನಿಮಗೆ ಶುಗರ್ ಬರುತ್ತದೆ. ಚಿಂತೆ ಕಾಳಜಿ ಮಾಡ್ರಿ ಟೆನ್ಷನ್ ಬರುತ್ತದೆ, BP ಬರುತ್ತದೆ ಅಂತ ನಿಮಗೆ ಇಲ್ಲಿ ಗೊತ್ತು. ಆದರೆ ಈ ಪಾಪಗಳ ಮುಖಾಂತರವಾಗಿ ನಿಮಗೆ ಏನು ಸಂಭವಿಸಿದೋ, ನಿಮಗೆ ಯಾವ ಅವಘಡ ಬರ್ತಿದೋ, ಯಾರು ನಿಮಗೆ ಎಲ್ಲಿ ನಿಮ್ಮ ಮಕ್ಕಳ ಜೀವಿತ ನಾಶ ಆಗುತ್ತದೋ, ಎಲ್ಲಿ ನಿಮ್ಮ ಮಕ್ಕಳ ಭವಿಷ್ಯ ನಾಶ ಆಗ್ತಿದೋ ಅದು ನಿಮಗೆ ಗೊತ್ತಿಲ್ಲ, ಆದರೆ ದೇವರಿಗೆ ಗೊತ್ತು. ಅದು ದೇವರಿಗೆ ಗೊತ್ತು. ಅದಕ್ಕೆ ನಮ್ಮ ಮುಂದಿನ ತಲೆಮಾರುಗಳು, ನಮ್ಮ ಮುಂದಿನ ಪೀಳಿಗೆಗಳು ಶಾಪ ಬರಬಾರದು, ನಾಶವಾಗಬಾರದು ಅಂತ ಹೇಳಿ ಪರಿಶುದ್ಧಾತ್ಮನ ಅಭಿಷೇಕ ನಮ್ಮ ಒಳಗಡೆ ಕೊಟ್ಟು ನಮ್ಮನ್ನು ಸರಿಯಾಗಿ ಅದು ನಡೆಸುತ್ತಾ ಇದೆ. ಇದು ಪರಿಶುದ್ಧಾತ್ಮ ದುಃಖ ಪಡಿಸಿದಂಗೆಂದರೆ. ಅಲ್ಲೆಲೂಯ. ಪೌಲನು ಹೇಳುತ್ತಾ ಇದ್ದಾನೆ, ಪಾಪಗಳ ಮೂಲಕ ಸುಳ್ಳು, ಕೋಪ, ಕಳ್ಳತನ, ಸಾರ್ಥತೆ, ಕೆಟ್ಟ ಮಾತುಗಳು, ಯಾವುದೇ ಅಪರಿಶುದ್ಧವಾದ ಕಾರ್ಯಗಳ ಮುಂದೆ ಪರಿಶುದ್ಧನಾದ ದೇವರು ದುಃಖ ಪಡುತ್ತಾನೆ. ನನ್ನ ಯೇಸುವಲ್ಲಿ ಯಾವ ಅಪರಾಧವಿಲ್ಲ, ಯಾವ ತಪ್ಪು ಕೂಡ ಇಲ್ಲ. ಅವರು ಬಂದು ನನ್ನ ಒಳಗಡೆ ವಾಸ ಮಾಡ್ತಾ ಇದ್ದಾರೆ, ನನ್ನ ರೋಗ ಸೌಖ್ಯ ಮಾಡಿದ್ದಾರೆ, ನನ್ನ ಕ್ಯಾನ್ಸರ್ ಎಂಬ ಗಡ್ಡೆ ಕಡೆಗೆ ಹಾಕಿಸಿದ್ದಾರೆ, ನನ್ನ ಪಾಪಗಳನ್ನು ಕ್ಷಮಿಸಿದ್ದಾರೆ, ನನ್ನ ದೊಡ್ಡ ದೊಡ್ಡ ಭಯಾನಕ ರೋಗವನ್ನು ಮುರಿದಿದ್ದಾರೆ. ನಾನು ಅವರ ನನ್ನ ಒಳಗಡೆ ಇಟ್ಟುಕೊಂಡು ಅವರ ವಿರುದ್ಧವಾಗಿ ಪಾಪ ಮಾಡ್ತೀನಿ, ದೇವರು ಬಿಡ್ತಾರ? ವಿಚಾರ ಮಾಡ್ರಿ ಒಂದು ಸಾರಿ ನೋಡ್ರಿ. ಫಿಲ್ಟರ್ ನೀರಲ್ಲಿ ಕೆಟ್ಟ ನೀರು ಹಾಕಿದ್ರೆ ನಾಶ ಆಗುತ್ತಲ್ರಿ. ಹಂಗೆ ದೇವರು ಇಲ್ಲಿ ಒಳಗಡೆ ನಾವು ದೇವರಿಗೆ ಸ್ಥಾನ ಕೊಟ್ಟಿದ್ದೇವೆ, ದೇವ್ರಿಗೆ ಅವಕಾಶ ಕೊಟ್ಟಿದ್ದೀವಿ ಇಲ್ಲಿ. ಈ ಅವಕಾಶದಲ್ಲಿ ನಾವು ಮತ್ತೆ ಅದನ್ನೇ ಮಾಡ್ತೀವಿ ಅಂದರೆ ನಮ್ಮ ಜೀವಿತ ಬದಲಾಗುವುದಿಲ್ಲ. ಇದು ನಾವು ಪವಿತ್ರ ಆತ್ಮ ದುಃಖ ಪಡಿಸಿದ ಹಾಗೆ. ಒಂದು ವೇಳೆ ಮನುಷ್ಯ ಕುಮಾರನು ದೂಷಿಸಿದರೆ ಕ್ಷಮಾಪಣೆ ಉಂಟು, ಪರಿಶುದ್ಧ ಆತ್ಮ ದುಃಖ ಪಡಿಸಿದರೆ ಕ್ಷಮಾಪಣೆ ಇಲ್ಲ. ಇಹಲೋಕದಲ್ಲಿ ಕ್ಷಮಾಪಣೆ, ಮುಂದೆ ನರಕದಲ್ಲಿ ಕೂಡ ಇಲ್ಲ. ಯೇಸು ಹೇಳುತ್ತಾನೆ, ಏ ನೀನು ನಿನ್ನ ಮನೆಗೆ ಬಂದೇನೆ, ನಿನ್ನ ರೋಗ ಸೌಖ್ಯ ಮಾಡಿನಿ, ನಿನ್ನ ಕಾಯಿಲೆಗಳನ್ನು ಸೌಖ್ಯ ಮಾಡಿನಿ, ನಿನಗೆ ಸುಖ ಜೀವನ ಕೊಟ್ಟಿದ್ದೇನೆ, ನೀನು ಅಲ್ಲಿ ಯಾಕೆ ಬದಲಾಗಲಿಲ್ಲ? ಈ ಕೆಲಸ ಮಾಡಿದರೆ ನಿನಗೆ ಗೊತ್ತುಂಟು, ನೀನು ಮತ್ತೆ ಅದನ್ನೇ ಮಾಡಿದೆ, ನಿನಗೆ ಕ್ಷಮಾಪಣೆ ಇಲ್ಲ. ನೋಡಿ, ನಾವು ಕೇಳದೆ ಇರುವಾಗ ನಮಗೆ ಕ್ಷಮಾಪಣೆ ಇದ್ದರೆ, ಕೇಳಿ ಅಪರಾಧ ಮಾಡಿ ಕೂಡ ನಮಗೆ ಕ್ಷಮಾಪಣೆ ಇಲ್ಲ. ಇದು ಪವಿತ್ರ ಆತ್ಮನ ದುಃಖ ಪಡಿಸಿದ ಹಾಗೆ. ಅಂದ್ರೆ ಈ ವಾಕ್ಯದಲ್ಲಿ ರಹಸ್ಯ ನಾನು ನಿಮಗೆ ತಿಳಿಸ್ತಾ ಇದ್ದೇನೆ. ಅನೇಕ ಜನ ಓದಿ ಬಿಡ್ತಾರೆ, ನಿಮಗೆ ಅದು ತಿಳಿಯೋದಿಲ್ಲ. ಪರಿಶುದ್ಧಾತ್ಮನ ಏನ್ ಮಾಡಬಾರ್ದು? ನಾವು ದುಃಖ ಪಡಿಸಬಾರ್ದು. ನಮ್ಮ ಒಳಗಡೆ ಅವ್ರು ಇದ್ದಾರೆ, ಅವರು ಸದಾ ನಮ್ಮ ಒಳಿತಾಗಾಗಿ ಅವ್ರು ವಿಚಾರ ಮಾಡ್ತಾರೆ, ನಮ್ಮ ಒಳ್ಳೆಯದನ್ನೇ ಮಾಡ್ತಾರೆ. ನಮಗೆ ರೋಗ ಬಂದ್ರೆ ಅವರು ದುಃಖ ಪಡ್ತಾರೆ, ನಮಗೆ ಕಷ್ಟ ಬಂದ್ರೆ ಅವರು ಕನಿಕರ ಪಡ್ತಾರೆ, ನಮ್ಮ ಸಮಸ್ಯೆ ಬಂದ್ರೆ ನಮಗೆ ಒಳ್ಳೆ ತಿಳಿ ಮಾತು ಹೇಳ್ತಾರೆ. ಅನೇಕ ಜನ ಹೇಳ್ತಾರೆ, ಏ ನಿನಗೆ ರೋಗ ಸೌಖ್ಯ ಆಗೋದಿಲ್ಲ, ಏ ನಿನ್ನ ಗಂಡ ಬದುಕೋದಿಲ್ಲ, ಏ ನಿನ್ನ ಮಗ ಬದುಕೋದಿಲ್ಲ, 10 ಕೋಟಿ ಸಾಲ ನಿನಗೆ ತೀರುವುದಿಲ್ಲ ಹೇಳ್ತಾನೆ. ಆದ್ರೆ ಒಳಗಡೆ ಪರಿಶುದ್ಧಾತ್ಮನಿಗೆ ಹೇಳುತ್ತಾನೆ, ಏ ನೀನು ಯಾರ ಮಾತಿಗೂ ಭಯಪಡಬೇಡ, ಯಾರ ಮಾತಿಗೂ ನಿನಗೆ ಕಿವಿ ಕೊಡಬೇಡ, ನಿನ್ನ ಎಲ್ಲ ಚಿಂತಾ ಭಾರವನ್ನು ನನಗೆ ಒಪ್ಪಿಸಿಬಿಡು, ನಿನ್ನೆಲ್ಲ ಕಾರ್ಯಭಾರವನ್ನು ನನಗೆ ಒಪ್ಪಿಸಿಕೊಡು, ನಿನ್ನೆಲ್ಲ ಎಲ್ಲ ಸಮಸ್ಯೆಗಳನ್ನು ನನಗೆ ಒಪ್ಪಿಸಿಕೊಟ್ಟು ನೀನು ನಿಶ್ಚಿಂತನಾಗಿರು. ಯಾರಾದ್ರೂ ಇವತ್ತು ನಿಮಗೆ ಹೇಳ್ತಾರ ಬಂದು, ಏ ನಿನ್ನ ಸಮಸ್ತ ಜವಾಬ್ದಾರಿ ನನಗೆ ಕೊಡಪ್ಪ, ನಿನ್ನ ಮನೆಗೆ ಹಾಯಾಗಿ ಮಲ್ಕೋ, ಯಾರಾದ್ರೂ ಹೇಳ್ತಾರೇನ್ರಿ? ಆದ್ರೆ ಯೇಸು ಸ್ವಾಮಿ ಹೇಳುತ್ತಾನೆ, ನಿನ್ನ ಎಲ್ಲಾ ಚಿಂತಾ ಭಾರವನ್ನು ನನಗೆ ಕೊಡು, ಇರುವ ಕೆಲಸವನ್ನು ಪರಿಶುದ್ಧವಾಗಿ ಮಾಡು, ಇರುವ ಜೀವಿತವನ್ನು ನಿಯತ್ತಿನಿಂದ ಬದುಕು, ನಾನು ನಿನ್ನನ್ನು ಮೇಲಕ್ಕೆ ತರುತ್ತೇನೆ, ನಾನು ನಿನ್ನ ಜೀವಿತವನ್ನು ಉನ್ನತಕ್ಕೆ ಏರಿಸುತ್ತೇನೆ, ನಿನ್ನ ಕುಟುಂಬ ಅನೇಕರ ನೋಡುವ ಹಾಗೆ ಮಾಡುತ್ತೇನೆ. ನೀನು ಎಲ್ಲಿ ನೀನು ತಳ್ಳಿ ಪಟ್ಟಿದೆಯೋ, ಎಲ್ಲಿ ನಿನಗೆ ಅವಮಾನವಾಗಿದೆಯೋ, ಯಾರ ಮುಂದೆ ನಿನಗೆ ಅವಮಾನವಾಗಿದೆಯೋ, ಯಾರ ಮುಂದೆ ನೀವು ಎಲ್ಲವನ್ನು ಕಳೆದುಕೊಂಡಿದ್ದೀರೋ, ತಿರುಗಿ ದೇವರು ಅದೇ ಜಾಗದಲ್ಲಿ ಅದೇ ಜನರ ಮುಂದೆ ಎರಡರಷ್ಟು ಮಾನ ಕೊಡುವ ದೇವರು. ಹಲ್ಲೆಲೂಯಾ. ಇದೆಲ್ಲ ಹೊಂದಿಕೊಳ್ಳಬೇಕಾದರೆ ನಮ್ಮ ಒಳಗಡೆ ಪರಿಶುದ್ಧಾತ್ಮ ಬೇಕು.